ಈ ಮಣ್ಣಿನ ಮಗ ಇವನು. ಐದ ವೇಷ ಏಳು ವರುಷ ನನ್ನ ರೋಷ ಮೂರು ವರುಷ.
ಲಗ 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 ಲಗ. ಹೌಲ ಹೌಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ವಿನಾಶಾಲಿ ಚ ದುಷ್ಕೃತ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಏನಿದು ಖಳನಾಯಕನ ಬಾಯಿಯಲ್ಲಿ ಸಂಸ್ಕೃತದ ಶ್ಲೋಕಗಳು ಬರ್ತಾ ಐತಿ ಅಂತ ಸಂಶಯ ಪಡ್ತಿದ್ದೀರಾ? ಇದು ಕಲಿಯುಗ. ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಎಲ್ಲಿ ಅನ್ಯಾಯ ಹೆಚ್ಚುತ್ತಿದೆಯೋ, ಎಲ್ಲಿ ಅಧರ್ಮ ತಾಂಡವ ಮಾಡುತ್ತಿದೆಯೋ, ಎಲ್ಲಿ ನಮ್ಮಂತವರ ಅಟ್ಟಹಾಸ ಮುಗಿಲು ಮುಟ್ಟಿದೆಯೋ, ಅಲ್ಲಿ ದೇವರು ಯಾವುದಾದ್ರೂ ಒಂದು ರೂಪದಾಗ ಹುಟ್ಟಿ ಬರ್ತಾನಂತ, ಅನ್ಯಾಯನ ಅಳಸ್ತಾನಂತ, ಧರ್ಮನ ಉಳಿಸ್ತಾನಂತ. ಸಾಧ್ಯವೇ ಇಲ್ಲ. ಐದು ವರ್ಷ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತ್ಕೊಂಡು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೋಳಿಲ್ಲ ಅಂತ ಅಲ್ಲ, ನೀವು ಹಾಕೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತಾಡ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ, ತಿನ್ನಾಕ ಹಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪ್ರಸಂಗ ಬಿದ್ರ ಮಗ್ಲ ಮಲ್ಕೊಳಕ್ ಹೆಣ್ಣು ಕೊಡ್ತೀವಿ.
ಹೆಂಗಾರ ಮಾಡಿ ಓಟ್ ಕಿತ್ಕೋತೀವಿ, ಹೆಂಗಾರ ಮಾಡಿ ಓಟ್ ಕಿತ್ಕೋತೀವಿ. ಆಮೇಲೆ ಆಮೇಲೆ
ಒಂದಲ್ಲ ಎರಡಲ್ಲ ಎರಡಲ್ಲ, ಐದ್ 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 ಐದ್
ಐದು ವರ್ಷ ಐದು ವರ್ಷ ಗುಮ್ಮತೀವಿ, ಗುಮ್ಮಸ್ಗಳ
ಬೇಕು. ಇದು ನಾವು ಹಾಕೋ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ಇದು ನಿಮಗ ಅರ್ಥ ಆಗಲ್ಲ, ಆದ್ರೂ ಪಕ್ಕದಲ್ಲಿರೋರ್ಗೆ ಹೇಳಂಗಿಲ್ಲ. ಅಕಸ್ಮಾತ್ ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವಂಗ ಇರಂಗಿಲ್ಲ. ಯಾಕಂದ್ರ ಎಲ್ರು ಬಿಸಿ. ನಮ್ಮ ಸಬರಿ ನಮ್ಗ ಹೆಚ್ಚಾಗಿದ್ರಪ್ಪ, ಏನು ಊರ್ದ ಎಲ್ಲಿ ತೊರೆ ಅಂದ್ರಪ್ಪ, ಎಲ್ಲಿ ತೊರೆಮು? ಸರ್ಕಾರಿ ಸಾಲಿ ಕಟ್ಟಿಸ್ಕೊಡ್ರಿ, ಸರ್ಕಾರಿ ದವಾಖಾನೆ ಕಟ್ಟಿಕೊಡ್ರಿ, ಸರ್ಕಾರಿ ರಸ್ತಾ ಮಾಡಿಕೊಡ್ರಿ. ಹಿಂಗ ಅನ್ಕೋತ ಕೂತ್ರ ಬೆನ್ ಹಿಂದಿರೋ ಬೋಕ್ಯಾರ್ ನಿಮ್ಮ ಬಂಡವಾಳ ಹಾಕಿದ್ದೀವಿ ಅಂದ ಬಳಿಕ ಬಂಡವಾಳ ತೆಗಿಲಾಕ ಬೇಕು. ಯಾಕಸಿದ್ದೊಬ್ಬ ಪಾನ್ ಶಾಪ್ ಅಂಗಡಿಯನ್ನು ದಿನಕ್ಕೆ ನೂರು ರೂಪಾಯಿ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಎರಡ್ನೂರು ರೂಪಾಯಿ ಬರ್ಲಿ ಅಂತ ಆಸೆ ಪಡ್ತಾನ. ಇಡೀ ನಿಮ್ಮ ಮುಸುಡಿಗಳನ್ನು ನಂಬಿಕೊಂಡು ಒಂದು ಹೋಟಿಗೆ ಐದು ನೂರರಿಂದ ಸಾವಿರ ರೂಪಾಯಿ ಹಂಚಿದ್ದೀನಲ್ಲ, ಹೆಂಗ್ ತೆಗಿಬೇಕ್ರಪ್ಪ, ಹೆಂಗ್
ಯಾಕಸಿದ್ದೊಬ್ಬ ಬಡ ರೈತ ಭೂಮಿಯಲ್ಲಿ ಒಂದು ಬೀಜವನ್ನು ಬಿತ್ತಿ ಬಂದ ತನಗೆ ಆಸೆ ಪಡುವ, ತನಗೆ ಆಸೆ ಪಡುವ, ತನಗೆ ಆಸೆ ಪಡುವ, ತನಗೆ ಆಸೆ ಪಡುವ. ನಾವು ಆಸೆ ಪಡುತ್ತಪ್ಪ.
That's my own business. ಬಂಡವಾಳ ಹಾಕಿದ್ದೀವಿ, ಬಂಡವಾಳ ತೆಗಿತೀವಿ ಅಷ್ಟ. ಓಯ್, ವಿಷ ತುಂಬಿರೋ ಹಾವಿನ ನೆತ್ತಿಯ ಮೇಲೆ ಎಷ್ಟೇ ಹಾಲೆರೆದರು ಅಲ್ಲಲ್ಲಿರೋ ವಿಷ ಕಡಿಮೆ ಆಗಲ್ಲ. ನನ್ನ ಬಳಿ ಬಂದು ಎಷ್ಟೇ ಒನಪಿನ ಮಾತು ಹೇಳಿದರು ಎದೆಯಲ್ಲಿರೋ
ದ್ವೇಷ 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 ದ್ವೇಷ
ಕಡಿಮೆ ಆಗಲ್ಲ.
ದುಡ್ಡಿನಲ್ಲಿ ದೊಡ್ಡವ ಈ ಶಿವಣ್ಣ, ದರ್ಪದಲ್ಲಿ ದೊಡ್ಡವ ಈ ಶಿವಣ್ಣ. ದುಡ್ಡನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ರುದ್ರ ತಾಂಡವ ಆಡುವವನೇ ಆಡುವವನೇ ಈ ಶಿವಣ್ಣ. ಇವನು ಹೂ ಅಂದ್ರ ಪ್ರೇಮಿ, ಹೂ ಹೂ ಅಂದ್ರ ಸುನಾಮಿ ಸುನಾಮಿ ಸುನಾಮಿ. ಭೂಮಿಯ ಮೇಲೆ ಬದುಕಬೇಕೆಂಬ ಬಯಸಿದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಾನು ಶ್ರೀಮಂತನೆನಿಸಿ ಸುಖ ಜೀವನ ನಡೆಸಬೇಕಾದರೆ ತನ್ನವರನ್ನು ಕೂಡ ಲೆಕ್ಕಿಸದೆ ಅನಿವಾರ್ಯವಾಗಿ ಅಧರ್ಮದ ಹಾದಿ ತುಳಿಯಲೇಬೇಕು. ನಾನು ಈ ಊರಿನ ಅಗರ್ಭ ಶ್ರೀಮಂತ. ದಿನನಿತ್ಯ ಹತ್ತಾರು ಸಾವಿರ ಜನರನ್ನು ದುಡಿಸಿಕೊಳ್ಳುವ ಸಾಹುಕಾರ ಈ ಶಿವನ. ಈ ವರ್ಷ ನಡೆಯಲಿರುವ ಎಂ ಎಲ್ ಎ ಎಲೆಕ್ಷನ್ಗೆ ನಿಂತು ಅಗರ್ಭ ಶ್ರೀಮಂತವಾಗುವುದೇ ನನ್ನ ಆಸೆ.
ಏನಪ್ಪಾಜಿ, ಯಾವುದೋ ಒಂದು ಮಗ್ನವಾದ ವಿಚಾರದಲ್ಲಿ ಏನೋ ವಿಚಾರ ಮಾಡ್ತಾ ಇದ್ದಾಗಿದೆ. ಅಲ್ಲಪ್ಪಾಜಿ, ಕಲಿತು ವಿದ್ಯಾವಂತರಾದ ಮಗಳ ಮದುವೆ ಬಗ್ಗೆ ವಿಚಾರ ಮಾಡುವುದನ್ನು ಬಿಟ್ಟು ದೇಶಭಕ್ತಿ, ಸಮಾಜ ಸೇವೆ ಅಂತ ಬರೀ ಮಾತಾನೇ ಆಡ್ತೀಯಲ್ಲಪ್ಪ.
ನೋಡಮ್ಮ ಮಗು ವೈಶಾಲಿ, ನಿನ್ನನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ ಮಗು? ಬೇಕಾದಷ್ಟು ಆಸ್ತಿ ಇದೆ, ಹಾಳು ಕಾಳುಗಳಿವೆ. ಈ ನಿಮ್ಮ ತಂದೆ ರಾಜಕೀಯದ ಚದುರಂಗದಾಟದಲ್ಲಿ ಅಳಿದವರೆಷ್ಟೋ ಉಳಿದವರೆಷ್ಟೋ.
ಈ ನಿಮ್ಮ ತಂದೆಯ ರಾಜಕೀಯ ಹೊಡೆತಕ್ಕೆ ಸಿಲುಕಿ ಇಡೀ ವಿಧಾನಸಭೆಯೇ ವಿಸರ್ಜನೆಯಾಗಿದೆ. ಇನ್ನು ಒಂದೆರಡು ತಿಂಗಳಲ್ಲಿ ಮರು ಚುನಾವಣೆಯಾಗುವ ಸಂಭವವಿದೆ. ಈ ಸಲದ ಚುನಾವಣೆಯಲ್ಲಿ ಆರಿಸಿ ಬಂದು ಮಂತ್ರಿಯಾದರೆ ನಿನಗೆ ವರ ಹುಡುಕುವ ಅವಶ್ಯಕತೆಯೇ ಇರುವುದಿಲ್ಲ ಮಗು, ಅವಶ್ಯಕತೆಯೇ ಇರುವುದಿಲ್ಲ.
ಅಪ್ಪಾಜಿ, ನಾಳೆ ಮುಂದೆ ಮಂತ್ರಿ ಮಗಳು ಅಂದಮೇಲೆ ನನ್ಗೇನ್ ಕಮ್ಮಿ ಇದೆ ಅಪ್ಪಾಜಿ? ನಿಮ್ಮ ವಿಚಾರದಂತೆ ಆಗ್ಲಿ.
ನೋಡಮ್ಮ ಮಗು ವೈಶಾಲಿ.
ನಮಸ್ಕಾರ ಸಾಹುಕಾರ್ರೇ.
ಯಾರು? ನನ್ನ ಎಸ್ಟೇಟ್ ಮ್ಯಾನೇಜರ್ ಶೇಖರನ? ಬನ್ನಿ ಶೇಖರರೇ ಬನ್ನಿ. ಮತ್ತೇನು ಶೇಖರರೇ ಹೊಸ ವಿಷಯ?
ಸಾಹುಕಾರ್ರೆ, ಏನಾದರೂ ಹೊಸ ಸುಸಿ ಇದ್ದಾಗಲೇ ಈ ಶೇಖರನ ಆಗಮನ.
ಆಹಾ, ಈ ಸಾಹುಕಾರ ಶಿವಣ್ಣನ ಮ್ಯಾನೇಜರ್ ಅಂದ ಮೇಲೆ ಏನಾದರೂ ಹೊಸ ಸುದ್ದಿ ಇರಲೇಬೇಕು. ಅಂತಹದೇನಪ್ಪ ಹೊಸ ವಿಷಯ?
ಇದೇನು ಸಾಹುಕಾರ್ರೆ ಹೀಗೆ ಕೇಳ್ತಾ ಇದ್ದೀರಿ? ನಿನ್ನೆ ವಿಧಾನಸಭೆ ವಿಸರ್ಜನೆಯಾದ ಸುದ್ದಿ ಕೇಳಿಲ್ಲವೇ ತಾವು?
ಅದಂತೂ ನಿನ್ನೆ ರಾತ್ರಿಯೇ ನನಗೆ ತಿಳಿದಿದೆ. ಇದೇನು ನನಗೆ ಹೊಸ ವಿಷಯವೇ ಅಲ್ಲ.
ಮಗು ವೈಶಾಲಿ, ಕಲ್ಲಪ್ಪನಿಗೆ ಹೇಳಿ ಎರಡು ಕಪ್ ಕಾಫಿ ತೆಗೆದುಕೊಂಡು ಬಾರಂತ ಹೇಳಮ್ಮ.
ಆಗ್ಲೇಪ್ಪ. ಕಲ್ಲಪ್ಪ, ಏ ಕಲ್ಲಪ್ಪ, ತರ್ಲೆ ಎರಡ್ ಕಪ್ ಕಾಫಿ ತೆಗೆದುಕೊಂಡು ಬಾ ಹೋಗು.
ಸಾಹುಕಾರ್ರೆ, ಇದೇ ಆಗಸ್ಟ್ ಒಂದರಂದು ಈ ನಮ್ಮ ರಾಜ್ಯದ ವಿಧಾನಸಭೆ ಚುನಾವಣೆ ಅಂತ ಡಿಕ್ಲೇರ್ ಮಾಡಿದ್ದಾರೆ.
ಓಹೋ, ಹೀಗೋ? ಅಂದ ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಶೇಖರ?
ಇದೇನು ಸಾಹುಕಾರ್ರೆ, ರಾಜಕೀಯ ರಂಗದಲ್ಲಿ ಹೆಸರುವಾಸಿಯಾದವರು ನೀವು ನನಗೆ ಹೀಗೆ ಕೇಳುತ್ತಿರುವಿರಲ್ಲ? ನೋಡಿ ಸಾಹುಕಾರ್ರೆ, ನೀವು ಶ್ರೀಮಂತರು, ನಿಮಗೊಬ್ಬಳೇ ಮಗಳು ಕೂಡ, ಬೇಕಾದಷ್ಟು ಆಸ್ತಿ ಇದೆ. ಇಷ್ಟೆಲ್ಲ ಇದ್ದು ನೀವು ಸುಮ್ಮನೆ ಕುಳಿತುಕೊಳ್ಳುವುದು ನನಗೇನು ಸರಿ ಬರುತ್ತಿಲ್ಲ.
ಸುಮ್ಮನೆ ಕೂರುವನೇ ಈ ನಿಮ್ಮ ಸಾಹುಕಾರ? ರಾಜಕೀಯ ರಣಾರಂಗದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿ ನನ್ನ ಬೇಳೆ ಬೇಯಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಅಂದರೆ ಈ ನಿಮ್ಮ ಮಾತಿನ ಒಳ ಮರ್ಮವೇನು ಶೇಖರರೇ?
ಸಾಹುಕಾರೇ, ನೀವು ಮಂತ್ರಿಗಳಾಗಿ ಈ ಜನರ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿದರೆ ಇಲ್ಲಿ ಕುಂತಿರುವಂತಹ ಜನರ ಕಲ್ಯಾಣವಾಗುವುದರಲ್ಲಿ ಸಂದೇಹವಿಲ್ಲ.
ಅಂದರೆ
ನೋಡಿ ಸಾಹುಕಾರ್ರೆ, ನಾವು ಹೇಳುವುದು ನಿಮಗೆ ಅರ್ಥವಾಗಿಲ್ಲ ಎಂದು ಕಾಣಿಸಿರುತ್ತೆ. ನೀವು ಮಂತ್ರಿಗಳಾಗಬೇಕು, ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯಬೇಕು, ಅದೇ ನನ್ನ ಆಸೆ.
ಮಂತ್ರಿ ಕಂತ್ರಿ ಕೆಲಸ ಮಾಡುವ ಮಂತ್ರಿ, ಹಾ ನಾನಾಗಲೇಬೇಕು ಮಂತ್ರಿ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಬೊಬ್ಬು ಹಿಡಿದು ಜನರಿಂದ ಆರಿಸಿ ಬಂದು ಜನರ ಸೇವೆಯನ್ನೇ ಮರೆತು ಕೊನೆಗೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಹಣ ಹೆಂಡ ತುಂಡುಗಳೆಂಬ ಮೋಜು ಮಸ್ತಿಗಾಗಿ ರಿಸಲ್ಟ್ಗೆ ಹೋಗಿ ಹೆಂಗಳರ ಜೊತೆ ರಾ ಕಾಲ ಕಳೆಯುವ ಇಂದಿನ ರಾಜಕಾರಣಿಗಳ ಜೊತೆ ಮಂತ್ರಿ ಆ ನಾನಾಗಲೇಬೇಕು ಮಂತ್ರಿ. ಅಂದರೆ ಶೇಖರರೇ, ನಾನು ಯಾವ ಮಂತ್ರಿ ಆಗಬಹುದು ಶೇಖರರೇ?
ಏಯ್ ಅವಿವೇಕಿ, ಬರಲು ಇಷ್ಟೇಕೆ ತಡವು?
ಸಾಹುಕಾರ್ರಿ,
ಇದೇನ್ರಿ ಶೇಖರರೇ, ಮಂತ್ರಿ ಸಮಸ್ಯೆ ಪರಿಹಾರ?
ಏನ್ ಶೇಖರ್ ಅವ್ರೆ, ಈ ಸಾರಿ ಬರುವ ಚುನಾವಣೆಯಲ್ಲಿ ನನ್ನ ತಂದೆಯನ್ನೇ ನಿಲ್ಲಿಸ್ಬೇಕು ಅಂತ ಪ್ಲಾನ್ ಹಾಕಿದ್ದೀರೋ ಹೇಗೂ?
ಏಕೆ ಮಂತ್ರಿಯ ಮಗಳೆನ್ನಿಸಿಕೊಳ್ಳುವುದು ತಮಗಿಷ್ಟವಿಲ್ಲವೇ? ಆ ಭಾಗ್ಯ ಇಲ್ಲಿ ಕುಂತ ಎಲ್ಲವರಿಗೂ ಸಿಗುದಿಲ್ರಿ ವೈಶಾಲಿ ಭಾಯಿಯವರೇ. ನೀವು ಭಾಗ್ಯಶಾಲಿಗಳು.
ನಿಜ ಶೇಖರ್, ನೀನು ಹೇಳುವ ಮಾತು. ಸಾಕಷ್ಟು ಆಸ್ತಿ ಅಂತಸ್ತು ನನ್ನ ತಂದೆ ಹತ್ರ ಇದೆ. ಅಷ್ಟಲ್ಲದೆ ಈ ಊರಿಗೆ ನನ್ನ ತಂದೆ ಆಗರ್ಭ ಶ್ರೀಮಂತ.
ಹೌದು ಹೌದು.
ಈ ತಾಳಿಕೋಟೆ ಭಾಗ್ಯಕ್ಕೇನೆ ನನ್ನ ತಂದೆ ಪ್ರಭಾವಶಾಲಿಯಾಗಿರುವಾಗ ಕೇಳುವುದೇನ್ರಿ ಇದೆ? ನನ್ನ ತಂದೆ ಮಿನಿಸ್ಟರ್ ಆಗೋದು ಗ್ಯಾರಂಟಿನೇ.
ಹೆಚ್ಚಿಗೆ ಹೇಳುವುದರಲ್ಲೇನಿದೆ? ನೀವು ಕಲಿತ ವಿದ್ಯಾವಂತರು, ನಿಮ್ಮಪ್ಪ ರಾಜಕೀಯ ರಂಗದಲ್ಲಿ ಹೆಸರುವಾಸಿಯಾದವರು. ನಿಮ್ಮನ್ನು ಬೆಂಬಲಿಸಿ ಪಕ್ಷವೇ ಆರಿಸಿ ಬರುವಾಗ ನಿಮ್ಮಪ್ಪ ಯಾಕೆ ಎಲೆಕ್ಷನ್ಗೆ ನಿಲ್ಲಬಾರದೆಂದು ನನ್ನ ಅಭಿಪ್ರಾಯ ವೈಶಾಲಿ ಅವರೇ, ನನ್ನ ಅಭಿಪ್ರಾಯ.
ಚುನಾವಣೆ ಅಂದರೆ ರಾಜಕೀಯ. ರಾ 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 ರಾಜಕೀಯ. ರಾ ಎಂದರೆ ರಾವಣ, ಜ ಎಂದರೆ ಜರಾಸಂಧ, ಕಿ ಎಂದರೆ ಕೀಚಕ, ಯ ಎಂದರೆ ಯಮ. ಈ ಎಲ್ಲ ದುಷ್ಟರು ಮಾಡಿದ ಷಡ್ಯಂತ್ರವೇ ಈ ರಾಜಕೀಯ. ನನ್ನಂತ ಬಂಡನಿಗಲ್ಲದೆ ಮತ್ತಾರಿಗೂ ಸಲ್ಲದು ಈ ರಾಜಕೀಯ. ಇದೆಲ್ಲ ಸಾಧ್ಯ ಅಂತೀರಾ ಶೇಖರರಿ?
ಏನು ಸಾಹುಕಾರ್ರಿ?
ಅಸಾಧ್ಯ ಎನ್ನುವ ಮಾತು ಈ ಕಲಿಯುಗದಲ್ಲೇ ಇಲ್ಲ. ಏಕೆಂದರೆ ಮನುಷ್ಯ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು. ಕೇವಲ ಬಸ್ ಕೆಲಸ ಮಾಡುತ್ತಿರುವ ಕೆ ಆರ್ ಗುಂಡೂರಾಜ್ ಅವರು ಮತ್ತು ಟ್ರೈನ್ನಲ್ಲಿ ಚಹಾ ಮಾರುತ್ತಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಬಸ್ ಕಂಡಕ್ಟರ್ ಕೆಲಸ ಮಾಡುತ್ತಿರುವ ಕೆ ಆರ್ ಗುಂಡೂರಾಜ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆದರು. ಟ್ರೈನ್ನಲ್ಲಿ ಚಹಾ ಮಾಡುತ್ತಿರುವ ನಮ್ಮ ಪ್ರಧಾನಿ ಮಂತ್ರಿಗಳು ದೇಶಕ್ಕೆ ಪ್ರಧಾನಿಯಾಗಿ ದೇಶವನ್ನೇ ಆಳಿದರು. ಅಂದ ಮೇಲೆ ನಾನು ನೀವೇನ್ರಿ ಸಾವ್ಕಾರ, ನಾವು ನೀವೇನು?
ಅಂದರೆ ನಾನು ಚುನಾವಣೆಯಲ್ಲಿ ಗೆಲ್ಲುವುದು ಗ್ಯಾರಂಟಿ ಅಂತೀರಾ?
ಹಣ ಅಂದ್ರೆ ಹೆಣ ಕೂಡ ಎದ್ದು ಕುಂದಿರ್ತಾವ. ಇಂದಿನ ಈ ರಾಜಕೀಯ ದರಬಾರದೊಳಗ ಹಣದ್ದೇ ಕಾರುಬಾರ. ಇದೊಂದು ಬಿಸ್ನೆಸ್ ಅಷ್ಟೇ. ಹಣವನ್ನೇ ಬಿತ್ತಿ ಹಣವನ್ನೇ ಬೆಳೆಯುವುದು. ಈ ಜನನು ಈ ಧನನು ಮಳ್ಳ ಕುರಿ ಇದ್ದಂಗ್ರಿ ಸಾವ್ಕಾರ, ಮಳ್ಳ ಕುರಿ ಇದ್ದಂಗ.
ನಿಜ ಶೇಖರ್, ನೀನು ಹೇಳುತ್ತಿರುವ ಮಾತು. ಈ ಹಳ್ಳಿಯ ಮಣ್ಣ ಜನತೆಗೆ ನೀರಿನಂತೆ ಹಣ ಸುರ್ಬಿ ಮತ್ತೆ ಮಂತ್ರಿ ಆದ್ಮೇಲೆ ಸಾಕಷ್ಟು ಗಳಿಸಬಹುದು. ಕಾರು, ಹೆಲಿಕಾಪ್ಟರ್ ಕೂಡ ಸುತ್ತಾಡಬಹುದು. ನೋಡ್ ಶೇಖರ್, ನೀನೇನ್ ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಮಂತ್ರಿ ಮಗಳಾಗ್ಬೇಕು ಅಷ್ಟೇ.
ನಿಮ್ಮನ್ನು ಮಂತ್ರಿಯ ಮಗಳೆನ್ನಿಸುವ ಸಲುವಾಗಿಯೇ ನಾನಿಷ್ಟು ಕಷ್ಟ ಪಡ್ತಾ ಇದ್ದೀನಿ. ನಿಮ್ಮ ಆಸೆ ಎಂದಿಗೂ ನಿರಾಸೆ ಆಗ್ಬಿಡುದಿಲ್ರಿ ವೈಶಾಲಿಯವರೇ.
ನೋಡಿ, ಇದಕ್ಕೆ ಏಳೆಂಟು ಲಕ್ಷ ರೂಪಾಯಿ ಖರ್ಚಾದ್ರೂ ಚಿಂತೆ ಇಲ್ಲ, ನಾನು ನಿನಗೆ ಹಣದ ಸಹಾಯ ಮಾಡ್ತೀನಿ.
ಹೌದು, ಈ ಜೀವನದಲ್ಲಿ ನಾನು ಮಿನಿಸ್ಟರ್ ಆಗಿ ಜನರ ಕಡೆಯಿಂದ ಹೂಮಾಲೆ ಹಾಕಿಸಿಕೊಂಡು ಕಾರಿನಲ್ಲಿ ಓಡಾಡಬೇಕಂದ್ರೆ ನನ್ನ ಆಸೆ. ವೈಶಾಲಿ, ನೀನ್ ಏನ್ ಬೇಕಾದ್ರೂ ಮಾಡು, ಎಷ್ಟು ಬೇಕಾದ್ರೂ ಖರ್ಚು ಮಾಡು, ಈ ಸಲದ ಚುನಾವಣೆಯಲ್ಲಿ ನಾನು ಆರಿಸಿ ಬರಲೇಬೇಕು.
ಸಾವುಕಾರೆ, ಸದ್ಯ ನನಗೆ ಈಗ ಸಮಾಧಾನವಾಯಿತು. ನಿಮ್ಮ ಕೆಲಸ ಇಂದಿನಿಂದಲೇ ಪ್ರಾರಂಭವಾಗುತ್ತದೆ. ನಾನು ಬೇಡಿದಾಗ ಬೇಡಿದಷ್ಟು ಹಣ ಕೊಡಲು ನಿಮ್ಮ ಮಗಳಾದ ವೈಶಾಲಿಯವರಿಗೆ ಹೇಳಿಬಿಡ್ರಿ ಸಾವುಕಾರ್ರೆ.
ಮಗು ವೈಶಾಲಿ, ನಾನು ಎಲ್ಲಾ ಚೆಕ್ಕುಗಳ ಮೇಲೆ ಸಹಿ ಮಾಡಿಬಿಟ್ಟಿದ್ದೇನೆ. ಶೇಖರರು ಬೇಡಿದಾಗ ಬೇಡಿದಷ್ಟು ಹಣ ಕೊಡಮ್ಮ.
ಆಗ್ಲಿ ಅಪ್ಪ, ನಿನಗಾದ್ರೂ ನನ್ನನ್ನು ಬಿಟ್ಟು ಯಾರಿದ್ದಾರೆ ಹೇಳು? ಏನೇ ಆದ್ರೂ ನೀನು ಮಂತ್ರಿಯಾಗಿ ನಾಲ್ಕೈದು ಜನರಿಂದ ಹೌದೌದು ಎನಿಸಿಕೊಳ್ಳಬೇಕನ್ನೋದೇ ನಿನ್ನ ಮಗಳ ಆಸೆಯಪ್ಪ. ಶೇಖರ್, ಬನ್ನಿ, ಹಣ ಕೊಡ್ತೀನಿ.
ಅದೇ ಸಾಹುಕಾರ್ರೆ, ಸದ್ಯ ನನ್ನ ಸ್ವಂತ ಖರ್ಚಿಗಾಗಿ ಒಂದು ಎರಡರಿಂದ ಮೂರು ಕೋಟಿ ಅವಶ್ಯ ಹಣ ಬೇಕು. <laughs> ಕ್ಯಾಶ್ ಮುಖಾಂತರ ಅಲ್ಲ, ಚೆಕ್ ಮುಖಾಂತರ ಬೇಕು. ಏಕೆಂದರೆ ಆ ಸಾಹುಕಾರರ ಮನೆ, ಆ ಎಂ ಎಲ್ ಎರ ಮನೆ, <laughs> ಆ ಸಿರಿವಂತರ ಮನೆ ಎಂದು ರೇಡ್ ಆಗುವ ಕಾಲ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಎರಡು ಕೋಟಿಯವರೆಗೂ ಹಣದ ಚೆಕ್ಕು ವೈಶಾಲಿಗೆ ಕೊಡಲು ಹೇಳಿಬಿಡಿ ಸಾಹುಕಾರ್ರೆ.
ಮಗು ವೈಶಾಲಿ, ಒಳಗೆ ಹೋಗಿ ತಿಜೋರಿಯಿಂದ ಎರಡು ಕೋಟಿ ರೂಪಾಯಿ ತಂದು ಚೆಕ್ ತಂದು ಶೇಖರನಿಗೆ ಕೊಡಮ್ಮ.
ಆಗ್ಲಿ ಅಪ್ಪ.
<laughs> ಚೆಕ್ ಕೊಡಿ ಅಂದ್ರೆ ಕ್ಯಾಶ್ ತರ್ತಾ ಇದ್ರಿಲ್ಲ ವೈಶಾಲಿ ಅವರೇ, ಏಕೆ ನಮ್ಮನ್ನು ರೇಡ್ ಮಾಡಿಸ್ಬೇಕೆಂದು ತಮ್ಮ ಅಭಿಪ್ರಾಯ? ಇರಲಿ, ಕೊಡಿ. ಸಾಹುಕಾರ್ರೆ, ನಾನಿನ್ನು ಹೋಗಿ ಬರಲೇ?
ಹೋಗಿ ಬನ್ನಿ.
ವೈಶಾಲಿ ಅವರೇ, ನಾನಿನ್ನು ಹೋಗಿ ಬರಬಹುದೇ? ಬಾಯ್.
ಬಾಯ್.
ಶೇಖರ ಹೇಳಿದಂತೆ ನನಗೀಗ ಶುಕ್ರದಶಿ. ಈ ಚುನಾವಣೆಯಲ್ಲಿ ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ಖರ್ಚಾದರೂ ಅಡ್ಡಿ ಇಲ್ಲ, ಮಂತ್ರಿ ಪದವಿ ಗಿಟ್ಟಿಸಿಕೊಳ್ಳಲೇಬೇಕು. ಆಮೇಲೆ ಆಮೇಲೆ ಒಂದೆರಡು ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಗಳಿಸಬಹುದು. ಆಗ ಆಗ ಸಾಹುಕಾರ ಶಿವನಲ್ಲ, ಮಿನಿಸ್ಟರ್ ಶಿವಣ್ಣ.
ಶೇಖರ್, ನಿಜವಾಗ್ಲೂ ನೀನು ಚೆಲುವ ಚಂದ್ರಿನ. ನೀನೇ ನನ್ನ ಪ್ರಿಯತಮ, ನೀನೇ ನನ್ನ ಬಾಳಿನ ಭಾಗ್ಯದ ದೇವ್ರು.